ಕೃಷಿ ವಲಯದ ಬಲವರ್ಧನೆ ಹಾಗೂ ರೈತರ ಕಲ್ಯಾಣಕ್ಕಾಗಿ ಕೇಂದ್ರ ಸರ್ಕಾರ ದೇಶಾದ್ಯಂತ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಇದೇ ತಿಂಗಳ 12ರವರೆಗೆ ಹಮ್ಮಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಕೃಷಿ ವಿಜ್ಞಾನಿಗಳು, ಅಧಿಕಾರಿಗಳು ರೈತರ ಬಳಿಗೆ ತೆರಳಿ ಕೃಷಿ ಚಟುವಟಿಕೆ, ಬೀಜೋಪಚಾರ, ಬಿತ್ತನೆ ಬೀಜ, ರಸಗೊಬ್ಬರ ಸೇರಿದಂತೆ ಕೃಷಿ ವಲಯದ ವಿವಿಧ ವಿಚಾರಗಳ ಕುರಿತು ನೇರ ಸಂವಾದ ನಡೆಸುತ್ತಿದ್ದಾರೆ. ಕಳೆದ ಒಂದು ವಾರದಿಂದ ಅಭಿಯಾನ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದೆ. ಚಾಮರಾಜನಗರ ತಾಲೂಕಿನ ಸಂತೆಮರನಹಳ್ಳಿ ರೈತರ ಸಂಪರ್ಕ ಕೇಂದ್ರದಲ್ಲೂ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಆಯೋಜಿಸಲಾಗಿತ್ತು. ಕೃಷಿ ವಿಜ್ಞಾನಿಗಳು, ರೈತರು ಹಾಗೂ ಕೃಷಿ ಸಖಿಯರಿಗೆ ಸುಧಾರಿತ ಕೃಷಿ ಪದ್ಧತಿ, ಬೀಜೋಪಚಾರ, ಕೀಟನಾಶಕಗಳ ಬಳಕೆ ಇತ್ಯಾದಿ ಹತ್ತು ಹಲವು ವಿಷಯಗಳ ಕುರಿತು ಮಾಹಿತಿ ನೀಡಿದರು.
ಪ್ರಿಕಾಷನರಿ ಮೆಜರ್ ತಗೋಬೇಕು.
ಬಳಿಕ ದೂರದರ್ಶನದೊಂದಿಗೆ ಹರದನಹಳ್ಳಿ ಕೃಷಿ ಕೇಂದ್ರದ ವಿಜ್ಞಾನಿ ಡಾ ಶಿವರಾಯ ಕೇಂದ್ರ ಸರ್ಕಾರದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಮೂಲಕ ಇಳುವರಿ ಹೆಚ್ಚಳ, ವೈಜ್ಞಾನಿಕ ಕೃಷಿ ಪದ್ಧತಿಗಳ ಅನುಷ್ಠಾನ ಕುರಿತಂತೆ ಹಲವು ಮಾಹಿತಿಯನ್ನು ರೈತರಿಗೆ ನೀಡಲಾಯಿತು ಎಂದರು.
ಕೀಟನಾಶಕಗಳು ಅಥವಾ ರೋಗನಾಶಕಗಳನ್ನು ಬಳಸದೆ ಸಮಗ್ರವಾಗಿ ಮಾಡೋದ್ರಿಂದ ರೈತರಿಗೆ ತುಂಬಾ ಅನುಕೂಲ ಇದೆ. ಇದರ ಬಗ್ಗೆ ಸಹ ವಿವರವಾಗಿ ಮಾಹಿತಿಯನ್ನು ನೀಡಲಾಗಿದೆ.
ಮುಂಗಾರು ಹಂಗಾಮು
ಮತ್ತೋರ್ವ ವಿಜ್ಞಾನಿ ಡಾ ಚಂದ್ರಶೇಖರ್ ಮುಂಗಾರು ಹಂಗಾಮಿನಲ್ಲಿ ರೈತರಿಗೆ ಬೇಕಾದ ಅಗತ್ಯ ಮಾಹಿತಿ ಹಾಗೂ ಕೃಷಿಯಲ್ಲಿ ಸುಧಾರಣೆಗಳ ಅಳವಡಿಕೆಗೆ ಆದ್ಯತೆ ನೀಡುವಂತೆ ಅಭಿಯಾನದಲ್ಲಿ ತಿಳಿಸಲಾಯಿತು ಎಂದು ಹೇಳಿದರು.
ಸುಮಾರು 30 ರೈತರು ಇದರಲ್ಲಿ ಭಾಗವಹಿಸಿದ್ರು. ಮತ್ತೆ ಕೃಷಿ ಸಖಿಯರು ಮತ್ತೆ ಕೃಷಿ ಪಶು ಸಖಿಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಒಂದು ಲಾಭವನ್ನು ಪಡ್ಕೊಂಡಿದ್ದಾರೆ ಅಂತ ತಿಳಿಸ್ಲಿಕ್ಕೆ ಬಯಸ್ತೇನೆ.
ರೈತ ವೃಷಭೇಂದ್ರ ಬೀಜೋಪಚಾರ, ಕೊಟ್ಟಿಗೆ ಗೊಬ್ಬರ, ಕೀಟನಾಶಕಗಳ ಮಿತ ಬಳಕೆ ಇತ್ಯಾದಿಗಳ ಕುರಿತು ಉಪಯುಕ್ತ ಮಾಹಿತಿ ಲಭ್ಯವಾಯಿತು ಎಂದು ತಿಳಿಸಿದರು.
ಅನುಕೂಲಗಳಾಗಿದೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಮಾಹಿತಿ ನೀಡಿದ್ದಾರೆ. ಅಲ್ಲಿಂದ ಇಳುವರಿನಿಗೆ ಜಾಸ್ತಿ ಮಾಡ್ಕೊಂಡು ಇದರಿಂದ ಆದಾಯನಿಗ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ತುಂಬ ಸಹಾಯಕ ಆಗಿದೆ.
ಚಿಕ್ಕಮಗಳೂರು ಜಿಲ್ಲೆಯ ಬಿಳೇಕಲ್ಲುಹಳ್ಳಿ ಗ್ರಾಮದಲ್ಲೂ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಯಶಸ್ವಿಯಾಗಿ ನಡೆಯಿತು.
ಬೆಳೆಗಳು
ಕಾರ್ಯಕ್ರಮದಲ್ಲಿ ಮೂಡಿಗೆರೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾ ಪ್ರಶಾಂತ್ ಅಭಿಯಾನದಲ್ಲಿ ಮುಂಗಾರು ಪೂರ್ವ ಕೃಷಿಯ ಬಗ್ಗೆ ರೈತರಿಗೆ ಮಾಹಿತಿ ನೀಡುವ ಜೊತೆಗೆ ಮಣ್ಣು ಪರೀಕ್ಷೆ, ಸಾವಯವ ಕೃಷಿ ಪದ್ಧತಿಯ ಮಾಹಿತಿ ಸೇರಿದಂತೆ ಹತ್ತು ಹಲವು ಉಪಯುಕ್ತ ವಿಚಾರಗಳನ್ನು ಹಂಚಿಕೊಳ್ಳಲಾಯಿತು ಎಂದರು.
ಈ ಒಂದು ಕಾರ್ಯಕ್ರಮ ಸದುಪಯೋಗ ಪಡಿಸ್ಕೊಂತೀವಿ. ಇದರಿಂದ ನಮಗೆ ಉತ್ತಮವಾಗಿ ಮಾಹಿತಿ ಸಿಗ್ತಾ ಇದೆ. ಇದರಿಂದ ನಮಗೆ ಮುಂದಿನ ದಿನಗಳಲ್ಲಿ ಒಂದು ಉತ್ಪಾದನಾ ವೆಚ್ಚ ಕಡಿಮೆ ಮಾಡಿ ರೈತ ನಮ್ಮ ಒಂದು ಆದಾಯ ದ್ವಿಗುಣ ಮಾಡ್ಕೊಳ್ಳಿಕ್ಕೆ ಇದೆಲ್ಲ ಅನುಕೂಲ ಆಗ್ತಿದೆ ಅಂತ ಹೇಳಿ.
ಕೃಷಿ ವಿಜ್ಞಾನಿ ಅರವಿಂದನ್ ಅಭಿಯಾನದಡಿ ರೈತರ ಸಮಸ್ಯೆಗಳನ್ನು ಆಲಿಸಿ ಅದಕ್ಕೆ ಸೂಕ್ತ ಪರಿಹಾರ ಸೂಚಿಸುವ ಕಾರ್ಯ ನಡೆಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
And we are taking the proper feedback from the farmers to convey these problems in a channel to our ministry.
ಯುವ ಕೃಷಿಕ ಅರುಣ್ ಕೃಷಿ ಸಂಕಲ್ಪ ಅಭಿಯಾನದಡಿ ಅಡಿಕೆ ಬೆಳೆಗೆ ತಗುಲುವ ರೋಗಗಳ ಬಗ್ಗೆ ವಿಜ್ಞಾನಿಗಳು ಮಾಹಿತಿ ನೀಡಿದ್ದು, ಇದರಿಂದ ರೈತರಿಗೆ ಅನುಕೂಲವಾಗಿದೆ ಎಂದರು.
ಮನಸ್ಸು ಅಡಿಕೆ ಬಗ್ಗೆ ಇದು ಕಾಂಪೋಸ್ಟ್ ಹೆಂಗ್ ಮಾಡೋದು ಆ ಥರ ಎಲ್ಲ ಹೇಳ್ಕೊಟ್ಟಿದ್ದಾರೆ. ರೈತರಿಗೆಲ್ಲ ಹೆಲ್ಪ್ ಆಗಿದೆ. ಇದು ಅಡಿಕೆ ಅರಳುದ್ರದು ಅದಕ್ಕೆ ಏನ್ ಮಾಡ್ಬೇಕು, ಹೆಂಗ್ ಬಿಡ್ಬೇಕು, ಏನ್ ಮಾಡ್ಬೇಕು, ಯಾವ ಗೊಬ್ಬರ ಹಾಕ್ಬೇಕು, ಈ ತರ ಎಲ್ಲ ಹೇಳ್ಕೊಟ್ಟಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹೊಲನಗದ್ದೆ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಅಭಿಯಾನಕ್ಕೆ ಪಂಚಾಯಿತಿ ಅಧ್ಯಕ್ಷ ಎಂಎಂ ಹೆಗಡೆ ಚಾಲನೆ ನೀಡಿದರು. ಈ ವೇಳೆ ಕೃಷಿ ವಿಜ್ಞಾನಿಗಳಾದ ಬಿಎಸ್ ಕೋಲಾರ, ಡಾ ವಿಜಯಲಕ್ಷ್ಮೀ ನಾಯ್ಕ್, ಡಾ ಸುನೀಲ್ ಕುಮಾರ್, ಕೃಷಿ ಅಧಿಕಾರಿ ವೆಂಕಟೇಶ್ ಮೂರ್ತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕಾರಣ ಏನಪ್ಪಾ ಅಂತಂದ್ರೆ ವಾತಾವರಣದಲ್ಲಿ ಉಷ್ಣತೆ ಪ್ರಮಾಣ ಹೆಚ್ಚಾಗ
ತಿಳುವಳಿಕೆ ಬಂತು, ಗೊತ್ತಿಲ್ಲಾಗಿತ್ತು.
ದೂರದರ್ಶನದೊಂದಿಗೆ ರೈತ ಮಹಿಳೆ ಪುಷ್ಪಾ ಸುದರ್ಶನ್ ತೆಂಗಿನ ಬೆಳೆಗೆ ಬರುವ ಕೀಟಬಾಧೆ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಅಧಿಕಾರಿಗಳು ಉಪಯುಕ್ತ ಮಾಹಿತಿ ನೀಡಿದರು ಎಂದು ತಿಳಿಸಿದರು.
ಅದ್ರ ಬಗ್ಗೆ ಏನು ಗೊತ್ತಿಲ್ಲಾಗಿತ್ತು, ಇವಾಗೆಲ್ಲ ಗೊತ್ತಾಯ್ತಲ್ಲ ಹೇಗೆ ಮಾಡಬೇಕು ಎಂತ ಅಂತ.
ರೈತ ವಿಎಸ್ ಹೆಗಡೆ ಮಣ್ಣಿನ ಪರೀಕ್ಷೆ, ನೈಸರ್ಗಿಕ ಕೃಷಿ, ರೋಗ ನಿಯಂತ್ರಣ ಸೇರಿದಂತೆ ಹಲವು ಮಾಹಿತಿಗಳ ಕುರಿತು ರೈತರಿಗೆ ಮೂಡಿಸಲಾಯಿತು ಎಂದರು.
ಹಲವಾರು ರೀತಿಯಲ್ಲಿ ಇವತ್ತಿನ ಈ ತರಬೇತಿಯ ಒಂದು ಸಮಯ ಕಾರ್ಯಕ್ರಮ ನಮಗೆ ತುಂಬಾ ಒಳ್ಳೆಯದನ್ನು ಮಾಡಿದೆ ಅಂತ ನಾನು ಹೇಳ್ಬೋದು.
ವ್ಯವಸ್ಥೆಯನ್ನು ನಾವು
ಬಿಎಸ್ ಕೋಲಾರ ಕೃಷಿ ಅಭಿಯಾನದಲ್ಲಿ ಕೃಷಿ ಮತ್ತು ವಿಜ್ಞಾನ, ಸುಧಾರಿತ ತಂತ್ರಜ್ಞಾನ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ರೈತರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಒಂದು ತಂತ್ರಜ್ಞಾನ ಕೊಡುವ ಒಂದು ಯೋಜನೆ ನಾವು ಮುಂದೆ ಈ ವಿಜ್ಞಾನ ಕೃಷಿ ವಿಜ್ಞಾನ ಕೇಂದ್ರ ಮೂಲಕ ಮುಟ್ಟಿಸಲು ಸತತ ಪ್ರಯತ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.